ಹಾಯ್ ಆಲ್, ಬೆಳಗ್ಗೆನೇ ಎದ್ಬಿಟ್ಟು ಸನ್ರೈಸ್ ಚೆನ್ನಾಗಿ ಆಗ್ತಿತ್ತು, ಅದೊಂದು ವೀಡಿಯೋ ಕ್ಲಿಪ್ನ ತಗೊಂಡೆ, ತುಂಬ ಖುಷಿ ಅನ್ನಿಸ್ತು. ಹಾಗೆಯೇ ಬೆಳಗ್ಗೆ ಎದ್ದು ಬ್ರಷ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ದೇವರಿಗೆಲ್ಲ ಪೂಜೆ ಮಾಡಿ ಬೆಳಗ್ಗೆನೇ ಬ್ರೇಕ್ಫಾಸ್ಟ್ಗೆ ನಾವು ರಾಗಿ ದೋಸೆ ಮಾಡ್ಕೊಂಡಿದ್ವಿ. Because ರಾಗಿ ಸಮ್ಮರಲ್ಲಿ ತುಂಬ ತಂಪಿರುತ್ತಂತ ನಾವು ಬೆಳಗ್ಗೆ ವೀಕ್ಲಿ ಟ್ವೈಸ್ ಇದನ್ನೇ ಮಾಡ್ಕೊತೀವಿ. ಇವಾಗ ದೋಸೆ ಎಲ್ಲ ತಿಂದುಬಿಟ್ಟು ನನ್ನ ಮಗನಿಗೆ ಎಕ್ಸಾಮ್ 28 ತನಕ ಇದೆ. ಸೊ ಅವನ್ನ ಪ್ರಿಪೇರ್ ಮಾಡಲಿಕ್ಕೆ ಒಂದೊಂದು ಡೇ ಬ್ರೇಕ್ ಕೊಡ್ತಾರೆ ಎಕ್ಸಾಮ್ಗೆ. ಒನ್ ಡೇ ಆದಮೇಲೆ ಒನ್ ಡೇ ಎಕ್ಸಾಮ್ ಇರುತ್ತೆ. ಸೊ that ಅವನಿಗೆ ಎಕ್ಸಾಮ್ ಪ್ರಿಪೇರ್ ಮಾಡಬೇಕಂತ ಅವನ್ನ ಫಸ್ಟೇ ಅವ್ನಿಗೆ ಫೇವ್ರೇಟ್ ಫುಡ್ಡೆಲ್ಲ ಕೊಟ್ಟು ಮೆಂಟಲಿ ಅವನ್ನ ರೆಡಿ ಮಾಡಿಬಿಡ್ತೀನಿ. Because long hours ಕೂತ್ಕೋಬೇಕು ಸ್ಟಡೀಸ್ಗೆ.
ತ್ರಿಬಲ್ ಸ್ಕೇಲ್ ಇತ್ತು ನನ್ನ ಹತ್ರ. ಅಮ್ಮಿ, triple scale.
ಕೂತ್ಕೋ.
Triple scale I brought today. ಎಂತ ರಾಂಗ್ ಬಂದಿದೆ? ಅದು ನಾನು ಬರೀಬೇಕು.
ತಡಿ, ನಾನು ಎಲ್ಲ ಬರ್ಕೊಡ್ತೀನಿ.
ಹಂಗಾರೆ ನಾನು ಓದ್ತೀನಿ.
ಒಂದು ನಿಮಿಷ, ಒಂದು ನಿಮಿಷ.
ನಾನು ಹೋಗಿ ಬಿಡ್ತೀನಿ. ನಾನಾದ್ರೂ ಸ್ವಲ್ಪ ತಾಟ ಇರ್ತೀನಿ. ಹಾ, come back. Yeah, bumble bee, bumble.
ನಾನು ಫಸ್ಟ್ ಅವನು ತುಂಬ ಇದು ಮಾಡ್ತಾನೆ ಅಂತ ಹೇಳಿ ಒಂದು ಕ್ವಶನ್ಸ್ ಒಂದು 5-6 ಕೊಟ್ಬಿಟ್ಟಿದ್ದೆ. ಸೊ that ನನಗೆ ಎಕ್ಸಾಮ್ ಪ್ರಾಕ್ಟೀಸ್ ಟೆಸ್ಟ್ ತೆಗಿಬೇಕಿತ್ತು ಅವನಿಗೆ. ಅದಕ್ಕೆ ಫಸ್ಟ್ ಅವನ್ನ ಸ್ವಲ್ಪ ಹೊರಗಡೆ ಹೋಗೋಕ್ಕೆ ಹೇಳಿ ನಾನು ಒಂದು ಸ್ವಲ್ಪ ನೋಟ್ಸ್ ಬುಕ್ಕಲ್ಲಿ ಅವನಿಗೊಂದು ಕ್ವಶನ್ಸ್
ಕೂತ್ಕೋ.
ಹಾಂ,
ಆಯ್ತು ಬಾ.
ಕೊಟ್ಟರೆ ಅವ್ನು ಬರೀತಾ ಕೂತ್ಕೊಂಡ್ರೆ ನಾನು ಈಸಿಯಾಗಿ ಪ್ರಾಕ್ಟೀಸ್ ಟೆಸ್ಟ್
ಆಯ್ತಾ? ಬರೀ 6.
ಆಯ್ತು,
ತೆಗಿಬೋದು ಅಂತ ಹೇಳಿ ಒಂದು ಫಸ್ಟ್ ಕ್ವಶನ್ಸ್ ಎಲ್ಲ ಬರೆದು ಕೊಡ್ತಾ ಇದ್ದೀನಿ.
ಓದು.
ಎಷ್ಟು ಮಮ್ಮಿ?
ಕ್ವಶನ್ ನಂಬರ್ 1ಇಂದ ಓದ್ಕೊಂಡ್ ಬಾ.
ಅಮ್ಮ ತನ್ನ ಮಕ್ಕಳಿಗೆ ಏನು ಕೊಟ್ಟಳು?
ಕರೆಕ್ಟಾಗಿ ಓದು. ಅಮ್ಮ
ಅಮ್ಮ ತನ್ನ ಮಕ್ಕಳಿಗೆ ಏನು ಕೊಟ್ಟಳು?
ಏನು ಕೊಟ್ಟಳು? ಆನ್ಸರ್ ಹೇಳ್ಬೇಡ, ಕ್ವಶನ್ ಎಲ್ಲ ಹೇಳ್ಕೊಂಬ.
ತಿಂಡಿ ತಿನ್ನುವ ಮೊದಲು ಏನು ತೊಳೆದುಕೊಳ್ಳಬೇಕು?
ಹ್ಞೂ
ತೊಳೆ ನಾಲ್ಕು ಕೊಳ್ಳಬೇಕಂತ ಬಂದಿದೆ. ನಾನು ಹೆಂಗ್ ರೀಡ್ ಮಾಡಿದ್ದೀರ?
ಹ್ಞೂ ಸರಿ ಸರಿ. ಹ್ಞೂ, ಹೇಳ್, ಬರ್ಕೊಂಡು ಹೋಗ.
ಮೀನಿಂಗ್ಸ್.
ಹಾಂ,
ಮೀನಿಂಗ್ಸಾ? ದೊಡ್ಡ. ಇದೆಂತ ಸೆಕೆಂಡ? ಬಲ್ಲಿ ಬ ಬ
ಅಲ್ಲಿ ಹೋಯ್ತು, ಅದನ್ನು ಓದ್ಕೋ ಹಾಗೆ.
ಬಲಿಗೆ.
ಹಾಂ,
ಸೊಗಸು ಸೊಗಸು. ನಿತ್ಯ
ಹ್ಞೂ,
ನಿತ್ಯ ಡೈಲಿ.
ಹೇಳ್ಬೇಡ ಆನ್ಸರ್.
ಬಾಲ
ಹಾಂ,
ಬಾಲ. ಮೊಲ.
ಹ್ಞೂ,
6 ಅದು 0 ತರ ತೋರ್ತಿತ್ತು.
7.
ಮುಖ.
ಹ್ಞೂ
ರೋ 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 ರೋಗಾಣು.
ಹ್ಞೂ
ಅದೆಂತ
ನೋಡ, ಓದು ಗೊತ್ತಲ್ಲ.
ಅದೆಂತ?
ಹಾಂ. ಹ್ಞೂ
ಹಸಿವು ಹಸಿವು.
ಹ್ಞೂ
ಆರೋಗ್ಯ.
ಹ್ಞೂ
ಸಂಟುವ ಸಂಜೆ.
ಹ್ಞೂ
Evening.
Answer should not be said now. ಬರೀ ಕ್ವಶನ್ ಓದಷ್ಟೇ.
ಕೊಳಕು ಕೊಳಕು.
ಹ್ಞೂ
ಇದು ಜಂಪ್ಸ್, ಅದು ಜಂಪ್ಸ್.
ಕೊಳಕ್ಕೊಂದು ಜಂಸ
ಡರ್ಟಿ.
ನೋಡ್ದಾ? ನೋಡ್ದಾ? ಇದೇನ?
ತಿಂಡಿ.
ಹ್ಞೂ ಇದು ಇದು ಇಲ್ಲ ಆತಿಲ್ಲ ಅನ್ಸದು.
ಬುದ್ಧಿವಂತರ ಅಲ್ಲ, ಬುದ್ಧಿವಂತರ ಅಲ್ಲ, ಬುದ್ಧಿವಂತರ,
ಓದ. ಹ್ಞೂ
ಬುದ್ಧಿವಂತ, ಇಂಟೆಲಿಜೆಂಟ್.
ಆನ್ಸರ್ ಹೇಳ್ಕರಿಲ್ಲ.
ಇದೆಂತ ಇದೆಂತ ತಕ್ಷಣ?
ಹ್ಞೂ ಹ್ಞೂ ಹಾಂ, ಈಗ ಫಸ್ಟಿಂದ ಕ್ವಶನ್ ಹೇಳು.
ಐ ಕೈ.
ಏನಲ್ಲ ಕ್ವಶನ್? How many question? ಎಷ್ಟು ಕ್ವಶನ್ ಕೊಟ್ಟಿದ್ದಿ? ಶಾರ್ಪ್ನರ್ ಇದಕ್ಕೆ ಹೈಕೊಂಡು.
ಅಮ್ಮ ತನ್ನ ಮಕ್ಕಳಿಗೆ ಏನು ಕೊಟ್ಟಳು?
ಹ್ಞೂ
ಕೊಲಿಗೆ ಕೊಲಿಗೆ ಮಕ್ಕಳಿಗೆ ಕೊಲಿಗೆ ಅಂತ ಹೇಳಿ.
ಹ್ಞೂ
ತಿಂಡಿ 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 ಮತ್ತೆ ಹಾಲು ಹಾಲು ಕೊಟ್ಟೆ.
ಫ್ಯಾನ್ ಹಾಕಿ ಬಂದಿದ್ಯಾ?
ಇಲ್ಲ,
ಒಂದು ನಿಮಿಷ.
ಕೊಳಕಾದ ಕೈಯಿಂದ ತಿಂದರೆ
ಇದು ನೋಡ, ತೆಗೆದುಕೊಳ್ಳಬೇಕು ಅಂದಲ್ಲಿ ಇಲ್ಲಿ ನೀನು ಕಂಟಿನ್ಯೂಷನ್ ತಗೊಂಡು ಹೋಗ್ತೀನಿ. ಒಂದು ಲೈನ್ ಹಾಕೋಬೇಕಂತ ಮ್ಯಾಮ್ ಹೇಳಿ ಕೊಟ್ಟಿರೇ ಇಲ್ಲ.
ನಾನು
ಅಲ್ಲೂ ಹಾಕೋಬೇಕು, ಇಲ್ಲೂ ಹಾಕೋಬೇಕು, ಇಲ್ಲೊಂದು ಹಾಕೋಬೇಕು, ಇಲ್ಲೊಂದು ಹಾಕ್ಬೇಕು.
ಎಂತಕ್ಕೆ?
ಅವಾಗ ಗೊತ್ತಾಗುತ್ತೆ ಅವ್ರಿಗೆ ಇದು ಕಂಟಿನ್ಯೂಷನ್ ಅಂತ. ಒಂದೇ ಕಡೆ ಹಾಕೊಂಡ್ರೆ ಇಲ್ಲಿ ಹಾಕೊಂತಿದ್ರು ಗೊತ್ತಾಗ್ತಿಲ್ಲ, ಇಲ್ಲೊಂದು ಹಾಕೊಬೇಕು. ಓಕೆನಾ? ಹ್ಞೂ ನೀನು ಇಂಗ್ಲೀಷಲ್ಲಿ ನಿನ್ನೆ ಹಾಕಲಿಲ್ಲ ನೀನು ಆ ಥರ. ನಂಗೆ ಇನ್ನೊಂದು ಪೆನ್ಸಿಲ್ ಇದೆ, ನಾನು ಮತ್ತೊಂದು ಬರೀತಿದ್ದೆ.
ಹಾಂ
ಇನ್ನೊಂದು ಪೆನ್ಸಿಲ್ ಇದ್ದಿರೆ
ಹಾಂ
ನಾನು ಈ ಕಡೆ ಬರ್ಕೊಂಡು ಹೋಗ್ತಿದ್ದೆ.
ಬರ್ಕೊಡು ಬರ್ಕೊಡು.
ಹ್ಞೂ ಅಲ್ಲ, ನೀನು ಬರೀತೀರಿ, ನಾನು ಈ ಕಡೆಯಿಂದ.
ನಾ ಯಾವ ಬರೀಲ್ಲ, ಫಾಸ್ಟ್ ಬರೀತೀನಿ. ನಂಗೆ ಹೇಳಿ ಹೇಳಿ ಬರೀ.
Mummy option ಆ ರೋ ಗ್ಯ ಆರೋಗ್ಯ. ಆರೋಗ್ಯ ಕೆಡುತ್ತದೆ. ಕೆ ಮಮ್ಮಿ ಎಲ್ಲಿದೆ?
ಅಲ್ಲೇ ಇದೆ. ಹ್ಞೂ, ಅಲ್ಲೇ ಅಲ್ಲೇ ಬಂದೆ.
ಏನಂತ?
ಅಲ್ಲೇ ಹೇಳಿ ಹೇಳಿ ಬರಿ. ಯಾವ ಕ್ವಶನ್ ಕೊಟ್ಟಿದ್ದೀ ಹಾಗೆ ಹೇಳಿ ಬರಿ.
ಅದೇ ಮರದ ಕಿವಿಗಳು ಹೇಗಿದೆ? ಅಮ್ಮ ಕಿವಿಗಳು ಎಷ್ಟು ಚೆನ್ನಾಗಿ ಬರ್ದಿದೆ. ಸರಿ ಮಾಡಿದೀಗ. ಡ ಅನ್ಕೋಬೇಡ, ದೊಡ್ಡ ಅನ್ಕೋಬೇಡ, ದೊಡ್ಡ ದೊಡ್ಡ ಇದ್ದೋಡ. ನಾನು ಸ್ವಲ್ಪ ಕೆಳಗಡೆ ಬರ್ತಿದ್ದೆ ಅಲ್ಲ.
ಹ್ಞೂ
ಮಮ್ಮಿ ಮಮ್ಮಿ
ಹ್ಞೂ ಹ್ಞೂ ಏನು ಏನು ಕ್ವಶನ್ ಓದ.
ಮರದ ಎಲ್ಲಿ ಆಡುತ್ತದೆ?
ಹ್ಞೂ
ಮರದ ಪೊದರೆ
ಹ್ಞೂ ಹ್ಞೂ
ಪೊದರೆ ಬಳಿಗೆ ಆಟ ಆಡುತ್ತದೆ.
ಹ್ಞೂ
ಕರೆಕ್ಟ್ ಅಲ್ಲ? ನನಗೆಲ್ಲ ಗೊತ್ತು. ಮೋಲ ಮ ರ ಡ ಪೋ ದ ರೇ ಮಲ ಮರದ ಪೊದರೆ.
ಮೊಲದ
ಪೊದರೆ
ಮೊಲದ ಪದರೆಯ ಅದೆಂತ ಇದು? ವರದ ಓದಿ ನೋಡು ಮೊದಲು. ನೀ ಎಂತ ಬರ್ದಿ?
ಮರದನ
ಮೊಲದ ಬರುತ್ತಾ? ಮೊಲ ಎಲ್ಲಿ ಆಡುತ್ತದೆ? ಮೊಲದ ಬರುತ್ತಾ?
ಮೊಳದಲ್ಲಿ ಬರ್ದಿದ್ದು ಮೊಳ ಅಂತಾನೆ ಬರ್ತಿದ್ದಲ್ಲ.
ಹೇಳಿ ಹೇಳಿ ಬರೀ. ಆಮೇಲೆ ನೀನು ಬರ್ದಿರೋದು ಕರೆಕ್ಟ್ ಇದೆಯಾ ನೋಡಿ. ಏನಕ್ಕಂದ್ರೆ ನಿಂಗೆ ಎಕ್ಸಾಮಲ್ಲಿ.
ಆಡ ಆಡುತ್ತದೆ. ಎಲ್ಲಿ ಆಡ ಆಡುತ್ತದೆ? ಆಡುತ್ತದೆ. ಎಲ್ಲೂ ಆಡುತ್ತದೆ ಅಂತ ಬರ್ದಿದ್ದು. ಆಡುತ್ತದೆ, ಆಡುತ್ತದೆ ಬರ್ದಿಲ್ಲ, ಆಡುತ್ತದೆ ನೋಡಲ್ಲ. ಆಡುತ್ತದೆ ಬರೆಯುವುದಾ, ಆಟ ಆಡುತ್ತದೆ ಬರೆಯುವುದಾ? ನಿಮ್ಗೆ ಯಾವ್ದು ಸರಿ ಅನ್ಸುತ್ತೆ ಅದು ಬರಿ. ನನಗೆ ಆಟ ಆಡುತ್ತದೆ ಸರಿ ಅನ್ಸುತ್ತೆ. ಗಡಿ ಬಿಡಿ ಮಾಡ್ಕೊಂಬೇಡ ಎಕ್ಸಾಮ್ ಅಲ್ಲ.
ನೋಡಿ, ಈಗ ಮೊಲ ಬರುದು, ಹೊಲ ಬರುದು ಒಂದೊಂದು ಟೈಮ್ ನೀನು ಹಂಗೆಲ್ಲ ಮಾಡ್ತೀಯ, ಅದನ್ನೆಲ್ಲ ಸ್ವಲ್ಪ ನೋಡ್ಕೊ. ಇದು ಫೋಕಸ್ ಮಾಡಿ. ನಿಂಗೆ ಏನ್ ಕೊಟ್ಟಿದ್ದಾರೆ ಮುಗ್ಸೋಷ್ಟೊತ್ತಿಗೆ? ನೀನ್ ಬ್ರಿಲಿಯಂಟ್ ಇದೆಯಾ, ಪ್ರಾಬ್ಲಮ್ ರೆಡಿ ಬರಿ. ಹಾ, ಮೊಲದ ಮರಿ ಹೆಂಗೆ? ಮಮ್ಮಿ, ಓದು ಗಟ್ಟಿ, ನನಗೆ ಕೇಳಿಸ್ತಿಲ್ಲ, ಹೇಳ. ಮೊಲದ ಮರಿ ಹೆಂಗೆ ಬರುತ್ತದೆ?
ಹೇಳಿ ಹೇಳಿ ಬರೀ, ಎಕ್ಸಾಮಲ್ಲಿ ನೆನಪಾತ್.
ಈಗ ಅವನಿಗೆ ಟೆಸ್ಟ್ ಪೇಪರು ಪ್ರಿಪೇರ್ ಮಾಡಿ ಕೊಟ್ಟಿದ್ದೀನಿ, ಎಕ್ಸಾಮ್ ಬರೀತಾ ಇದ್ದಾನೆ. ಪಾಪ ಎಷ್ಟು ಕಷ್ಟ ಅಲ್ವಾ ಮಕ್ಕಳಿಗೂ ಸಹ, ಪ್ರಾಕ್ಟೀಸು, ಎಕ್ಸಾಮು ಇದು ಬರಬೇಕು. ಪ್ರೆಷರ್ ಏನೂ ಮಾಡಲ್ಲ ನಾನು, ಡೈಲಿ ಏನು ಓದಿಸ್ತಿರ್ಲಿಲ್ಲ ನನ್ನ ಎಕ್ಸಾಮ್ ಇರೋದ್ರಿಂದ ಮುಂಚೆ. ಬಟ್ ಇವಾಗ ನಂದೆಲ್ಲ ಮುಗ್ದುಬಿಟ್ಟಿದೆ. ಅಂದರೆ ಅವ್ರಿಗೆ ಅವ್ರದ್ದೇ ಆದ ಟೈಮ್ ಕೊಟ್ಟರೆ ಅವರು ಚೆನ್ನಾಗೇ ಓದ್ಕೊತಾರೆ. ಪ್ರೆಷರ್ ಏನೂ ಮಾಡಬಾರ್ದು, ಫನ್ನಾಗಿ ಮಾಡಬೇಕು. ಸ್ಟಡಿನೂ ಸಹ ಫನ್ ಅನಿಸ್ಬೇಕು ಅವರಿಗೆ. ಎನ್ಕರೇಜ್ಮೆಂಟ್ ಕೊಡ್ತೀನಿ ನಾನು. ಸುಮ್ಮನೆ ಸುಮ್ಮನೆ ನಿನಗೆ ಇದಕ್ಕೆ ಇದ್ರಲ್ಲಿ ಮಾರ್ಕ್ಸ್ ಬಂದರೆ, ನೀನು ಚೆನ್ನಾಗಿ ಮಾರ್ಕ್ಸ್ ತೆಗೆದ್ರೆ ನಿನಗೆ ಅದು ತೆಗ್ಸ್ಕೊಡ್ತೀನಿ, ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ನಾನು ಫನ್ನು ಮತ್ತು ಮೋಟಿವೇಶನ್ ಕೊಟ್ಟೆ ಓದಿಸ್ತೀನಿ ಯಾವಾಗ್ಲೂ.
ನನ್ನ ಹತ್ರ ಬಂದಿದೆ, ಇದಕ್ಕೆ ಹತ್ರ ಬಂದಿದೆ. ಒಂದು ಮೂರು.
ಅವನು ಆ ಪ್ರಾಕ್ಟೀಸ್ ಟೆಸ್ಟ್ ಮಾಡಿಬಿಟ್ರೆ ನನಗೆ ಒಂಥರ ಏನೋ ಎಕ್ಸಾಮಲ್ಲಿ ಏನೋ ಒಂದು ಮಾಡಿ ಬರ್ತಾನೆ ಅನ್ನೋ ನಮ್ಗೆ ಒಂದು ಟ್ರಸ್ಟ್ ಬಂದುಬಿಡುತ್ತೆ. ಹೌದು, ಅವ್ರಿಗೆ ಮಕ್ಳದ್ದು ಯಾವಾಗಲೂ ಹಾಗೆ ಅಲ್ವಾ, ಮಕ್ಕಳು ತುಂಬ ಸ್ಪೀಡಾಗಿ ಅವ್ರನ್ನ ಕರೆಕ್ಟ್ ಇದರಲ್ಲಿ ಮೌಲ್ಡ್ ಮಾಡಿದ್ರೆ ಅವ್ರು ಚೆನ್ನಾಗಿ ಓದ್ಕೊಂಡು ಹೋಗ್ತಾರೆ. ಸ್ಟ್ರೆಸ್ ಕೊಡಬಾರ್ದಷ್ಟೇ. ನನಗೆ ಖುಷಿ ಅನಿಸುತ್ತೆ ನನ್ನ ಮಗನ ಮೇಲೆ ಅಂತಲ್ಲ, ಎಲ್ಲರೂ ಇವಾಗ ಮಕ್ಕಳು ಕಲಿಯೋ ಮಕ್ಕಳು. ಅದು ನನ್ನ ಮಗ ಅಂತೂ ಕನ್ನಡನ ಬೇಗ ಕಲ್ತ್ಬಿಟ್ಟ, ಫುಲ್ ಖುಷಿಯಾಗಿತ್ತು. ನನಗೆ ಭಯ ಆಗಿತ್ತು ಎಲ್ಲಿ ಕನ್ನಡ ಹ್ಯಾಂಡ್ ರೈಟಿಂಗ್ ಆಗಲಿ ಅದಾಗಲಿ ಚೆನ್ನಾಗಿರಲ್ವೇನೋ ಅಂತ. ಬಟ್ ಅವ್ನ ಹ್ಯಾಂಡ್ ರೈಟಿಂಗೂ ಚೆನ್ನಾಗಿದೆ. ಬಟ್ ಎಲ್ಲ ಅಂದರೆ ಈ ಸ್ಕೂಲಲ್ಲಿ ವಿಶೇಷ ಏನಂದರೆ ಲೈಕ್ ಅವ್ರು ತುಂಬ ಒಂದು ಅವ್ರ way of method of teaching ಇದೆಯಲ್ಲ, ತುಂಬ ಚೆನ್ನಾಗಿದೆ. ಆ ಮೆಥಡ್, ಡಿಫಿಕಲ್ಟ್ ಮೆಥಡ್ ಆಫ್ ಟೀಚಿಂಗನ್ನು ತುಂಬ ಸ್ಮೂತಾಗಿ ಈಸಿ ವೇಯಲ್ಲಿ ಅವರು ಕಂಟೆಂಟ್ನ ಮಕ್ಕಳಿಗೆ ಕೊಡ್ತಾರೆ. ಅದು ನಂಗೆ ತುಂಬ ಖುಷಿಯಾಗುತ್ತೆ. ನನ್ನ ಮಗ ಕನ್ನಡ 1 ಇಯರ್ ಅವನ್ನ ನಾನು ನನ್ನ ಒಂದು ಬ್ಯುಸಿ ಇರೋದ್ರಿಂದ ನಾನು ಅವನ್ನ ಟ್ರಿಪ್ ಅವ್ನು ಏನು ಓದ್ತಿದ್ದಾನೆ ಏನು ಬಿಡ್ತಿದ್ದಾನೆ ಅಂತಲೂ ನೋಡೋಕ್ಕೆ ಹೋಗಿರಲಿಲ್ಲ.
ಟಫ್ ಇತ್ತ ಎಕ್ಸಾಮ್ ಅದು? ಈಸಿ ಇತ್ತ? Pradyumna, C Pradyumna, Easy busy.
easy. Mummy, place ಇಲ್ಲ, ಇನ್ನೊಂದು ಒತ್ತಕ್ಷರ ಬರಿ, ಒತ್ತಕ್ಷರ ಬರಿ. ಪ್ಲೇಸ್ ಇಲ್ಲ. ಇದು ಬರಿಬಹುದು, ಇದು ಬರಿಬಹುದು. ಆಮೇಲೆ ಇನ್ನೊಂದು ಒತ್ತಕ್ಷರ ಎಲ್ಲ ಬರೀಕಾಗ್ತಿಲ್ಲ.
ಇಲ್ಲ ಇಲ್ಲ, ಬರೀಲ್ಲ ಅಂತ ಹೇಳಿ.
ಗ್ಯಾಪ್ ಇದೆ, ಒಂದು ಲೈನ್ ಹಾಕಿ ನೀರಾಗಿ.
ಅದು ಒಂದು ಸುತ್ತಾಗುತ್ತೆ ಅಷ್ಟೇ, ಮುಗೀತು.
ಇವಾಗ ನಾನು ಈ ಒಂದು ಕನ್ನಡ ಅವನು ಹೇಗೆ ಬರ್ದಿದ್ದಾನೆ ಅಂತ ಸುಮ್ಮನೆ ಹಾಕಿದ್ದೀನಿ. Because ನನಗೆ ಅವ್ನು ಚೆನ್ನಾಗಿ ಬರ್ದಿದ್ದಾನೆ ಅಂತ ತೋರಿಸ್ಕೋಬೇಕು ಅಂತ ಅಲ್ಲ, ಬಟ್ ನನ್ನ ಮಗ ಅವರು ಎಷ್ಟು ನೀಟಾಗಿ ಅವ್ರ ಸ್ಕೂಲಲ್ಲಿ ಅವರು ಹೇಳ್ಕೊಟ್ಟಿದ್ದಾರೆ. ಆ್ಯಂಡ್ ಹ್ಯಾಂಡ್ ರೈಟಿಂಗ್ ಎಷ್ಟು ನೀಟಾಗಿ ಡಿಸಿಪ್ಲಿನಾಗಿ ಇಟ್ಕೊತಾರೆ. ಅವ್ರ ಸ್ಕೂಲಲ್ಲಿ ಏನಾದರೂ ಹೋಮ್ವರ್ಕ್ ಏನೂ ಕೊಡಲ್ಲ, ಜಸ್ಟ್ ಅವರು ತುಂಬ ಕಂಟೆಂಟ್ ಕಮ್ಮಿನೇ ಇದ್ದು ತುಂಬ ಈಸಿಯಾಗಿ ಹೇಳ್ಕೊಡ್ತಾರೆ ಅಂತ ನನ್ನ ಒಂದು ಅಭಿಪ್ರಾಯ. ಅವ್ನು ಕನ್ನಡ ನೋಡಿದಾಗ ನನಗೆ ಖುಷಿಯಾಗತ್ತೆ. ಅವ್ನು ಇಟ್ಕೊಂಡಿರೋ ಬುಕ್ ರೀತಿ, ಇಟ್ಕೊಂಡಿರೋ ರೀತಿ, ಹ್ಯಾಂಡ್ ರೈಟಿಂಗ್ ಇರ್ಬೋದು, ಅವ್ನು ಬೇಗ ಕಲ್ತ್ಕೊಂಡಿರುವ ಸ್ಪೀಡ್ನೆಸ್ಸು, ಅವರೇನು ತುಂಬ ಅಲ್ಲಿ ಕಂಟೆಂಟ್ ತುಂಬ ಹೆವಿ ಕೊಡಲ್ಲ. ಇದು ನಂಗೆ ತುಂಬ ಇಷ್ಟ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you all.